ಸೊ ಹೇಗೆ ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ KPTCL ನೋಡ್ಬೋದು, ಏನೊಂದು 2975 ಏನೊಂದು ವೇಕೆನ್ಸಿನ ಕಾಲ್ಫಾರ್ಮ್ ಮಾಡಿದರು. ಓಕೆ, ಇಲ್ಲಿ ಇವಾಗ ಮೂರನೇ ಡಿಪಾರ್ಟ್ಮೆಂಟ್ ಒಂದು ಫಿಸಿಕಲ್ ಕೂಡ ಕಂಡಕ್ಟ್ನ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡ್ಬೋದು, ಯಾರೆಲ್ಲ ವಿದ್ಯಾರ್ಥಿಗಳು ಬಂದ್ಬಿಟ್ಟು ಮೆಸ್ಕಾಮ್ ಅಂದರೆ ಮಂಗಳೂರು ವಿದ್ಯುತ್ ಶಕ್ತಿ ಸರಬರಾಜು ಕಂಪನಿ ನಿಯಮಿತ ಅಂತ ಹೇಳಿ ಮೆಸ್ಕಾಮ್ ಯಾರೆಲ್ಲ ಅಪ್ಲಿಕೇಶನ್ ಹಾಕಿದ್ರಿ, ಸೊ ನಿಮ್ಮದು ಫಿಸಿಕಲ್ ಡೇಟ್ ಕೂಡ ಫಿಕ್ಸ್ ಆಗಿದೆ. ಓಕೆ, ಇದೇ ತಿಂಗಳು ಮೇ 27ನೇ ತಾರೀಕಿಂದ ಮೇ 30ನೇ ತಾರೀಕಿನವರೆಗೂ 3 ದಿನಗಳ ಕಾಲ ನಿಮ್ಮ ಒಂದು ಫಿಸಿಕಲ್ ಕೂಡ ಕಂಡಕ್ಟ್ನ ಮಾಡ್ತಾರೆ, ಅಂದರೆ ಫಿಸಿಕಲ್ ನಡೆಯುತ್ತೆ ಸ್ನೇಹಿತರೆ. ಓಕೆ, ಫಿಸಿಕಲ್ ಯಾವ ಯಾವ ಡಿಸ್ಟಿಕಲ್ಲಿ ನಡೆಯುತ್ತೆ, ಓಕೆ, ಫಿಸಿಕಲ್ ಅಡ್ಮಿಟ್ ಕಾರ್ಡ್ ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು, ಡೈರೆಕ್ಟ್ ಲಿಂಕ್ ಯಾವ ರೀತಿ ಒಂದು ಡೈರೆಕ್ಟ್ ಲಿಂಕ್ ಇದೆ, ಓಕೆ, ನಾನು ನಿಮಗೆ ಡೈರೆಕ್ಟ್ ಲಿಂಕೇ ಸೆಂಡ್ ಮಾಡ್ತೀನಿ. ಸೊ ಪ್ರತಿಯೊಂದು ಮಾಹಿತಿನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಓಕೆ, ಇನ್ನೂ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಓಕೆ, ಸಬ್ಸ್ಕ್ರೈಬ್ ಮಾಡದೆ ಹಾಗೇನೇ ವಿಡಿಯೋ ನೋಡ್ತಾ ಇದ್ದೀರಾ, ಸೊ ಪ್ರತಿಯೊಬ್ಬರು ಕೂಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರುವಂಥ ಪ್ರತಿಯೊಂದು KPTCL ಬಗ್ಗೆ ಏನೇ ಒಂದು ಸೆಲೆಕ್ಷನ್ ಪ್ರೋಸೆಸ್ ಆಗಿರ್ಬೋದು, ಫೈನಲ್ ಮೆರಿಟ್ ಲಿಸ್ಟ್ ಆಗಿರ್ಬೋದು, ಅಥವಾ ಸೆಲೆಕ್ಷನ್ ಲಿಸ್ಟ್ ಆಗಿರ್ಬೋದು, ಏನೇ ಒಂದು ಅಪ್ಡೇಟ್ ಬಂದರೂ ಕೂಡ ಪ್ರತಿಯೊಂದು ಮಾಹಿತಿನ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಪ್ರತಿದಿನ ಅಪ್ಡೇಟ್ನ ಮಾಡ್ತಾ ಇರ್ತೀನಿ ಸ್ನೇಹಿತರೆ. ಹಾಗೆ ವಿಡಿಯೋದ ಕಮೆಂಟ್ ಬಾಕ್ಸಲ್ಲಿ ಬಂದುಬಿಟ್ಟು ನನ್ನ ಒಂದು ವಾಟ್ಸಪ್ ಗ್ರೂಪಿನ ಲಿಂಕ್ ಕೂಡ ಹಾಕಿದ್ದೀನಿ. ಸೊ ಪ್ರತಿಯೊಬ್ಬರು ಆ ಒಂದು ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗಿ ನಾನಲ್ಲಿ ಯಾವ ರೀತಿ ಒಂದು ಅಡ್ಮಿಟ್ ಕಾರ್ಡ್ ಅಂದರೆ ಏನೊಂದು ಫಿಸಿಕಲ್ ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡ್ಕೋಬೇಕು, ಡೈರೆಕ್ಟ್ ಲಿಂಕ್ನೇ ಹಾಕಿ ಕಳಿಸಿಬಿಡ್ತೀನಿ ಸ್ನೇಹಿತರೆ. ಅಂದರೆ ನೀವು ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿಕೊಂಡು ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗಿ ನಾನು ಅಲ್ಲಿ ಒಂದು ಡೈರೆಕ್ಟ್ ಲಿಂಕ್ ಹಾಕಿರ್ತೀನಿ. ಜಸ್ಟ್ ಆ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನಿಮ್ಮ ಒಂದು ಅಪ್ಲಿಕೇಶನ್ ನಂಬರ್ ಮತ್ತು ಡೇಟ್ ಆಫ್ ಬರ್ತ್ ಹಾಕಿದರೆ ಡೈರೆಕ್ಟಾಗಿ ನಿಮ್ಮ ಒಂದು ಫಿಸಿಕಲ್ ಹಾಲ್ ಟಿಕೆಟ್ ನಿಮ್ಮ ಒಂದು ಮೊಬೈಲಲ್ಲಿ ನೀವು ಈಸಿಯಾಗಿ ಒಂದೇ ನಿಮಿಷದಲ್ಲಿ ಡೌನ್ಲೋಡ್ ಕೂಡ ಮಾಡ್ಕೋಬೋದು ಸ್ನೇಹಿತರೆ. ಓಕೆ, ಇಲ್ಲಿ ನೋಡ್ಬೋದು, ಪ್ರತಿಯೊಂದು ಮಾಹಿತಿನ ತಿಳಿಸ್ಕೊಡ್ತಾ ಹೋಗ್ತೀನಿ. ಏನಿಲ್ಲಿ ನೋಡ್ಬೋದು, ಮಂಗಳೂರು ವಿದ್ಯುತ್ ಶಕ್ತಿ ಸರಬರಾಜು ಕಂಪನಿ ನಿಯಮಿತ ಅಂತ ಹೇಳಿ ಮೆಸ್ಕಾಮ್ಗೆ ಯಾರೆಲ್ಲ ಅಪ್ಲಿಕೇಶನ್ ಹಾಕಿದ್ರಿ, ಸೊ ನಿಮ್ಮದು ಒಂದು ಫಿಸಿಕಲ್ ಡೇಟ್ ಕೂಡ ಫಿಕ್ಸ್ ಆಗಿದೆ. ಅದು ಬಂದ್ಬಿಟ್ಟು ಇದೇ ತಿಂಗಳು ಮೇ 27ನೇ ತಾರೀಕಿಂದ ನಿಮ್ಮ ಒಂದು ಮೇ 27ನೇ ತಾರೀಕಿಂದ ಮೇ 30ನೇ ತಾರೀಕಿನವರೆಗೂ ನಿಮ್ಮ ಒಂದು ಫಿಸಿಕಲ್ ಕೂಡ ನಡೆಯುತ್ತೆ ಸ್ನೇಹಿತರೆ. ಓಕೆ, ಇಲ್ಲಿ 3 ಜಿಲ್ಲೆಗಳಲ್ಲಿ ಈ ಒಂದು ಫಿಸಿಕಲ್ ಕೂಡ ನಡೆಯುತ್ತೆ. ಓಕೆ, ಇಲ್ಲಿ ಯಾವ ಯಾವ ಜಿಲ್ಲೆ ಅಂತ ಇಲ್ಲಿ ಕೊಟ್ಟಿದ್ದಾರೆ ನೋಡ್ಬೋದು ಸ್ನೇಹಿತರೆ. ಸಹನ ಶಕ್ತಿ ಪರೀಕ್ಷೆ ನಡೆಸಲಾಗುವ ಸ್ಥಳ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು, ಮಂಗಳ ಕ್ರೀಡಾಂಗಣ, ಮಣ್ಣಗುಡ್ಡ, ಮಂಗಳೂರು ಅಂತೇಳಿ. ಓಕೆ, ಇಲ್ಲಿ ನೋಡ್ಬೋದು, ಮಂಗಳೂರು ಡಿಸ್ಟಿಕಲ್ಲಿ ನಡೆಯುತ್ತೆ. ಮತ್ತು ಎರಡನೇದಾಗಿ ಉಡುಪಿ ಡಿಸ್ಟಿಕ್ಕು, ಮೂರನೇದಾಗಿ ಶಿವಮೊಗ್ಗ ಡಿಸ್ಟಿಕ್ಕು. ಈ ಒಂದು 3 ಜಿಲ್ಲೆಗಳಲ್ಲಿ ನಿಮ್ಮ ಒಂದು ಫಿಸಿಕಲ್ ಕೂಡ ಕಂಡಕ್ಟ್ನ ಮಾಡ್ತಾರೆ. ಮತ್ತು ಇಲ್ಲಿ ನೋಡ್ಬೋದು, ಯಾವ ಯಾವ ಕ್ರೀಡಾಂಗಣ ಹೆಸರು ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ಸ್ನೇಹಿತರೆ. ನೀವು ಇಲ್ಲಿ ನೋಡ್ಕೋಬೋದು ಸ್ನೇಹಿತರೆ. ಓಕೆ, ನಾವು ನೆಕ್ಸ್ಟ್ ನೋಡೋದಾದ್ರೆ ನೋಡ್ಬೋದು, ಫಿಸಿಕಲ್ ಬಂದ್ಬಿಟ್ಟು ಅಷ್ಟೇನು ತುಂಬ ಹಾರ್ಡ್ ಏನಿಲ್ಲ, ಆರಾಮಾಗಿ ಈ ಒಂದು ಫಿಸಿಕಲ್ ಕೂಡ ಪಾಸ್ ಆಗ್ಬೋದು. ಮತ್ತು ಯಾವ ರೀತಿ ಒಂದು ಫಿಸಿಕಲ್ ಕಂಡಕ್ಟ್ ಮಾಡ್ತಾರೆ ಅಂತೇಳಿ ನಾನು ಅವತ್ತು ಯಾವ ಒಂದು ಇವಾಗ ನೋಡ್ಬೋದು, ಎಕ್ಸಾಂಪಲ್ ಆಗಿ ಮಂಗಳೂರು ಡಿಸ್ಟಿಕಲ್ಲಿ ಯಾವ ರೀತಿ ಒಂದು ಫಿಸಿಕಲ್ ನಡೆಯುತ್ತೆ, ಉಡುಪಿಯಲ್ಲಿ ಯಾವ ರೀತಿ ನಡೆಯುತ್ತೆ, ಶಿವಮೊಗ್ಗ ಜಿಲ್ಲೆಯಲ್ಲಿ ಯಾವ ರೀತಿ ಒಂದು ಫಿಸಿಕಲ್ ನಡೆಯುತ್ತೆ ಅಂತೇಳಿ ಅವತ್ತು ನಾನು ವಿಡಿಯೋ ಮಾಡಿ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ನಾನು ಹಾಕ್ತೀನಿ. ಸೊ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ ನೋಟಿಫಿಕೇಶನ್ ಮುಖಾಂತರ ನೀವು ಆ ಒಂದು ವಿಡಿಯೋನ ನೀವು ನೋಡ್ಬೋದು ಸ್ನೇಹಿತರೆ. ಓಕೆ, ಆದಷ್ಟು ಯಾವೆಲ್ಲ ರಿಕ್ವೈರ್ಮೆಂಟ್ ಇರುವಂಥ ಡಾಕ್ಯುಮೆಂಟ್ ಬೇಕು ಅದನ್ನೆಲ್ಲ ಡಾಕ್ಯುಮೆಂಟ್ನ ರೆಡಿ ಮಾಡ್ಕೊಳ್ಳಿ. ನಾನು ಡಾಕ್ಯುಮೆಂಟ್ ಕೂಡ ಮೊದಲು ಹೇಳಿದ್ದೆ. ಓಕೆ, ನೆಕ್ಸ್ಟ್ ವಿಡಿಯೋ ಬೇಕಾಗಿದ್ದರೂ ಕೂಡ ಡಾಕ್ಯುಮೆಂಟ್ ಬಗ್ಗೆ ಸಪ್ರೇಟ್ ವಿಡಿಯೋ ಮಾಡಿ ಕೂಡ ನಿಮಗೆ ಹಾಕ್ತೀನಿ ಸ್ನೇಹಿತರೆ. ಹಾಗೇನಾದರೂ ಡಾಕ್ಯುಮೆಂಟ್ ಬಗ್ಗೆ ಸಪ್ರೇಟ್ ವಿಡಿಯೋ ಬೇಕಂತಂದರೆ ಕಮೆಂಟ್ ಬಾಕ್ಸಲ್ಲಿ ಡಾಕ್ಯುಮೆಂಟ್ ಬಗ್ಗೆ ವಿಡಿಯೋ ಮಾಡಿ ಸರ್ ಅಂತೇಳಿ ಕಮೆಂಟ್ ಮಾಡಿ. ಸೊ ನಾನು ನಿಮಗೆ ಪ್ರತಿಯೊಂದು ಮಾಹಿತಿ ಕೂಡ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಓಕೆ, ಇನ್ನೂ ಯಾರೆಲ್ಲ ಫಿಸಿಕಲ್ನ ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿಲ್ಲ, ಸೊ ಇನ್ನೂ ಕೂಡ ಟೈಮ್ ಇದೆ. ಓಕೆ, ಇವತ್ತು 20 ಡೇಟ್ ಬಂದುಬಿಟ್ಟು ಇನ್ನೂ 7 ದಿನ ನಿಮಗೆ ಕಾಲಾವಕಾಶ ಇದೆ ಸ್ನೇಹಿತರೆ. ಓಕೆ, ಕರೆಕ್ಟಾಗಿ ಫಿಸಿಕಲ್ನ ಹಾರ್ಡಾಗಿ ಪ್ರಾಕ್ಟೀಸ್ ಮಾಡಿ, ಕಂಬನ ಕರೆಕ್ಟಾಗಿ ಹತ್ತಿ. ಯಾಕಂದರೆ ತುಂಬ ಜನ ಬಂದುಬಿಟ್ಟು ಇವಾಗ ಏನೊಂದು ಮೊನ್ನೆ ಚೆಸ್ಕಾಮ್ ಚಾಮುಂಡೇಶ್ವರಿಲಿ ಏನೊಂದು ಫಿಸಿಕಲ್ ಕಂಡಕ್ಟ್ ಮಾಡಿದರು. ಸೊ ತುಂಬ ಜನ ಬಂದುಬಿಟ್ಟು ಕರೆಕ್ಟಾಗಿ ಯಾರೂ ಕಂಬನೇ ಹತ್ತಿಲ್ಲ ಸ್ನೇಹಿತರೆ. ಸೊ ತುಂಬ ಜನ ಕಂಬ ಹತ್ತೋದ್ರಲ್ಲಿ ಫೇಲ್ ಆಗಿದ್ದಾರೆ. ಸೊ ಆದ ಕಾರಣದಿಂದಾಗಿ ಕರೆಕ್ಟಾಗಿ ಕಂಬ ಹತ್ತೋದನ್ನು ಪ್ರಾಕ್ಟೀಸ್ ಮಾಡಿ. 100 ಮೀಟರ್ ಆಗಿರ್ಬೋದು, 800 ಮೀಟರ್ ಆಗಿರ್ಬೋದು, ಗುಂಡು ಎಸೆತ ಆಗಿರ್ಬೋದು, ಸ್ಕಿಪ್ಪಿಂಗ್ ಆಗಿರ್ಬೋದು, ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿ ಆರಾಮಾಗಿ ಈ ಒಂದು ಫಿಸಿಕಲ್ ಕೂಡ ಪಾಸ್ ಆಗ್ತೀರಾ. ಒಂದು ಒಳ್ಳೆ ಅಪಾರ್ಚುನಿಟಿ ನಿಮ್ಮದು ಈ ಒಂದು ಫಿಸಿಕಲ್ ಲಿಸ್ಟಲ್ಲಿ ಹೆಸರು ಬಂದಿದೆ ಅಂತಂದರೆ ಆರಾಮಾಗಿ ಈ ಒಂದು ಫಿಸಿಕಲ್ ಕೂಡ ಕ್ಲಿಯರ್ ಮಾಡ್ಕೊಳ್ಳಿ. ಆರಾಮಾಗಿ ಒಂದು ಸೆಲೆಕ್ಷನ್ ಆಗಿ ಈ ಒಂದು KPTCL ನೀವು ಕೂಡ ಜಾಬ್ನ ಮಾಡ್ಬೋದು ಸ್ನೇಹಿತರೆ. ಓಕೆ, ಮತ್ತೇನೇ ಒಂದು ಡೌಟ್ ಇದ್ರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತು ಅಡ್ಮಿಟ್ ಕಾರ್ಡ್ ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕಂತೇಳಿ ನಾನು ವಾಟ್ಸಪ್ ಗ್ರೂಪಲ್ಲಿ ಲಿಂಕ್ ಹಾಕಿದ್ದೀನಿ. ಸೊ ಪ್ರತಿಯೊಬ್ಬರು ಕೂಡ ಏನೊಂದು ಕಮೆಂಟ್ ಬಾಕ್ಸಲ್ಲಿ ವಾಟ್ಸಪ್ ಗ್ರೂಪಲ್ಲಿ ಲಿಂಕ್ ಹಾಕಿದ್ದೀನಿ, ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿಕೊಂಡು ಪ್ರತಿಯೊಬ್ಬರು ವಾಟ್ಸಪ್ಗೆ ಜಾಯ್ನ್ ಆಗಿ ಸ್ನೇಹಿತರೆ. ಆದಷ್ಟು ಈ ಒಂದು ವಿಡಿಯೋನ ನಿಮ್ಮ ಒಂದು ಸ್ನೇಹಿತರು ಕೂಡ ಶೇರ್ ಮಾಡಿ, ಅವರು ಕೂಡ ಈ ಮಾಹಿತಿ ಗೊತ್ತಾಗಲಿ. ಹಾಗೆ ಪ್ರತಿಯೊಬ್ಬರು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.